ಸಾರ್ಥ ಕಾದಂಬರಿ ಕುರಿತು ನಾಗಭಟ್ಟ ಕರ್ಮ, ಜ್ಞಾನ, ಭಕ್ತಿ, ವಾಮಾಚಾರ, ಬೌದ್ಧ ವಿಚಾರ ಎಲ್ಲವನ್ನೂ ಪರಾಮರ್ಶಿಸಿದ ಮೇಲೆ ಜ್ಞಾನವೇ ಅಂತಿಮವೆಂದು ಮಂಡನ ಮಿಶ್ರರ ಜೊತೆಯಲ್ಲಿ ಸನ್ಯಾಸವನ್ನು ಏಕೆ ಸ್ವೀಕರಿಸುವುದಿಲ್ಲ? ಮರಳಿ ಸಂಸಾರಕ್ಕೆ ಏಕೆ ಬರುತ್ತಾನೆ? ಇದು ಎಲ್ರಿಗೂ ಇದನ್ನು ಸಂಸಾರ ಬಿಟ್ಟು ಹೋಗೋಕ್ಕೆ ಸಾಧ್ಯವಿಲ್ಲ. ಸಂಸಾರ ಬಿಟ್ಟು ಹೋಗಲೂಬಾರ್ದು. ಆ ಇವನು ಯಾರು ಇದರ ಕೊನೆಗೆ ಬರುತ್ತಲ್ಲ ಅವಳ ಚಂದ್ರಿಕೆ, ಅವಳಿಗೆ ಆ ಇದನ್ನು ಸತ್ತೋದಂಥ ಅವರ ಗುರುಗಳಿದ್ದಾರಲ್ಲ, ಅವುಗಳು ಅವರ ಧ್ಯಾನದಲ್ಲಿ ಬಂದು ಏನು ಹೇಳ್ತಾರೆ ಅಂತಂದರೆ, ನಿನ್ನ ಹೊಟ್ಟೆಯಲ್ಲಿರುವಂಥ ಮಗುವನ್ನು ಆ ನಾಗಭಟ್ಟ ಅದಕ್ಕೆಲ್ಲ ಸಂಸ್ಕಾರವನ್ನು ಮಾಡಿ ತನ್ನದನ್ನಾಗಿ ಮಾಡಿಕೊಳ್ಳಲಿ, ಅದು ಇವಂದಲ್ಲ, ಅದು ಮಗು ತನ್ನನ್ನಾಗಿ ಮಾಡಿಕೊಳ್ಳಲಿ. ಅದಲ್ಲದೆ ನೀವಿಬ್ಬರು ಕೂಡಿ 4 ಮಕ್ಕಳನ್ನು ಹೆತ್ತು ಅವರನ್ನು ವೀರ್ಯವಂತರನ್ನಾಗಿ ಬೆಳೆಸಿ ಅಂತ ಹೇಳ್ತಾರೆ ಅವರಿದ್ರೊಳಗೆಲ್ಲ. ನಾವು ಅದನ್ನು ಬಿಟ್ಟು ಬಿಟ್ಟು ಬರೀ ನಾವು ಇದು ಏನು ಸನ್ಯಾಸವೇ ಅಂತಿಮ ಅಂತ ಅನ್ಕೊಂಡು, ಯಾರಿಗೆ ಸನ್ಯಾಸವೇ ಅಂತಿಮ? ಅದು ಒಬ್ಬೊಬ್ಬರ ಮನೋಧರ್ಮ, ಅವರ ಯಾವ ಮಟ್ಟಕ್ಕೆ ಏರಿರ್ತಾರೆ ಅವ್ರಿಗೆ ಸನ್ಯಾಸವೇ ಅಂತಿಮ ಇರಬಹುದು ಅಷ್ಟೇನೆ. ಅದನ್ನು ಎಲ್ಲರ ಮೇಲೂ ಹೇರೋದು ಸರಿಯಲ್ಲ ಅದು. ಅಧ್ಯಾತ್ಮದ ಬಗ್ಗೆ ಸ್ವಲ್ಪ ಮಾತನಾಡಿ, ನಿಮಗೆ ಅಧ್ಯಾತ್ಮದ ಮಹತ್ವದ ಬಗ್ಗೆ ತಿಳಿಸಿಕೊಡಿ. ಇದುವರೆಗೆ ಮಾತಾಡಿದ್ದೀನಲ್ಲ. ಭಾರತ ತನ್ನ ಮೌಲ್ಯಗಳನ್ನು ಮರುಸ್ಥಾಪಿಸಿಕೊಳ್ಳಲು ಸಾಧ್ಯವೆನಿಸುತ್ತದೆಯೇ? ಇದು ಸಾಧ್ಯ. ಮುಖ್ಯವಾದದ್ದೇನು ಅಂದರೆ, ನಮ್ಮನ್ನು ಆಳ್ತಾ ಇರುವಂಥ ನಮ್ಮ ನಾಯಕರು ಈ ಮೌಲ್ಯವನ್ನು ಬದುಕಬೇಕು, ಇವರು ಬದುಕಿ ತೋರಿಸ್ಬೇಕು. ನಮ್ಮ ನಾಯಕರುಗಳು ಎಲ್ಲರೂ ಭ್ರಷ್ಟಾಚಾರಿಗಳು ಆಗಿದ್ದರೆ ಹೇಗೆ ನಮಗೆ ಮಾಡಲ್ ಅಂತ ಅನ್ನೋದೇನಿದೆ ನಮ್ಮ ಜನಗಳಿಗಾಗಲಿ ಅಥವಾ ಚಿಕ್ಕವ್ರಿಗಾಗಲಿ ಎಲ್ಲಿದೆ ಮಾಡಲ್? 1975ರೊಳಗೋ 76ರೊಳಗೋ ನಾನೊಂದ್ಸಲ ನಮ್ಮ ರೀಜನಲ್ ಕಾಲೇಜ್ನಿಂದ ನಾನು ಅವಾಗ ಹಾರ್ಡ್ವಿಕ್ ಹೈಸ್ಕೂಲ್ ಎದುರುಗಡೆ ಒಂದು ಮನೇಲಿ ಬಾಡಿಗೆಗಿದ್ದೆ. ಒಂದು ಸೈಕಲ್, ನಾನು ಒಂದು ಸ್ಕೂಟರ್ನೊಳಗೆ ಹೋಗ್ತಾ ಇದ್ದೆ, ಎಲ್ಲಿ ರಾಮಸ್ವಾಮಿ ಸರ್ಕಲ್ ಒಳಗೆ. ನಾನು ಹೀಗೆ ಹೋಗಿ ನಾನು ಕರೆಕ್ಟ್ ದಾರಿಗೆ ಹೋಗಿದ್ದೀನಿ ನಾನು. ಅಲ್ಲಿ ಒಬ್ಬ ಹುಡುಗ ಸೈಕಲ್ನೊಳಗೆ ಹೀಗೆ ರೈಟ್ ಸೈಡಿಂದ ಬಂದು ಅಡ್ಡ ಬಂದ್ಬಿಟ್ಟು ಅವನು. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ರೈಟ್ ಸೈಡಿಂದ ಯಾರು ಬರ್ತಾರೆ ಅಂತಂದು. ಆಮೇಲೆ ನಾನು ತಕ್ಷಣ ಬ್ಯಾಗ್ ಇದನ್ನು ಹಾಕಿದೆ, ಆಮೇಲೆ ನಾನೇ ಕೆಳಗೆ ಬಿದ್ದೆ. ಆಮೇಲೆ ಆ ಹುಡುಗನ ಹಿಡ್ಕೊಂಡು ಬರೋ ಇಲ್ಲಿ ಅಂತ ಅಂದು ಇದಕ್ಕೆ ಹೋದೆ, ಎಲ್ಲಿಗೆ ಎಲ್ಲಿ ಸೈಡ್ಗೆ ಎಲ್ಲ ಕರ್ಕೊಂಡು ಹೋದೆ. ಕೆಲಸ ಏನೋ ನಿನಗೆ ರೂಲ್ ಅಂತ ಅನ್ನೋದು ಗೊತ್ತಿಲ್ವೇನೋ, ಬಲಗಡೆಯಿಂದ ಬರಬಾರ್ದು ಅಂತ ಅನ್ನೋದು ಅಂತ ನಾನು ಅವನಿಗೆ ಕೇಳಿದೆ. ಅವನು ಕೂಲಾಗಿ ಹೋಗ್ರಿ ಹೋಗ್ರಿ, ಏನಂತ ರೂಲು, ಯಾರೇ ರೂಲ್ ಫಾಲೋ ಮಾಡೋರು ಅಂತ ಅಂತ. ಹೈಸ್ಕೂಲ್ ಹುಡುಗ ಏನೋ ನೀನು ಹೇಳ್ತಾ ಇರೋದು ಅಂತ. ನಿಮ್ಮ ಇಂದಿರಾ ಗಾಂಧಿ ರೂಲ್ ಫಾಲೋ ಮಾಡ್ತಿದ್ದಾಳೋ, ಅವಳೆಲ್ಲ ಈ ಎಮರ್ಜೆನ್ಸಿ ಅಂತ ಮಾಡಿಲ್ವೋ ಅಂದ. ಏನು ಹೇಳ್ತೀರಾ ಅದಕ್ಕೆ? ಇದು ಬಹಳ ಮುಖ್ಯವಾದದ್ದೇನು ಅಂತಂದರೆ, ಈ ನಮ್ಮಲ್ಲಿ ಯಾವ ದೊಡ್ಡ ದೊಡ್ಡ ಪಾತ್ರಗಳನ್ನು ನಾವೇನು ಸೃಷ್ಟಿ ಮಾಡಿದ್ದಾರೆ, ವಾಲ್ಮೀಕಿ ಮೊದಲಾದವರು, ಈ ರಾಮ ಮೊದಲಾದವರೆಲ್ಲ ಇದ್ದಾರಲ್ಲ, ರಾಮ ಆಯಿತು, ಹರಿಶ್ಚಂದ್ರ ಆಯಿತು, ಇಂಥ ಪಾತ್ರಗಳನ್ನ ಅವ್ರೇನು ಸೃಷ್ಟಿ ಮಾಡಿದಾರಲ್ಲ, ಅದು ಯಾಕೆ ಮಾಡಿದ್ದಾರೆ ಅಂತಂದರೆ, ಹೀಗಿರಬೇಕು ರಾಜನಾದವನು ಅಂದರೆ ಲೀಡರ್ ಆದವನು ಹೀಗಿರಬೇಕು ಅನ್ನೋದಕ್ಕೆ ಅವ್ರು ಮಾಡಿದ್ದಾರೆ. ಇದ್ರಲ್ಲ ನಮಗೆ ಅದೇ ಇಲ್ವಲ್ಲ. ಒಬ್ಬ ಲಾಲ್ ಬಹದ್ದೂರ್ ಶಾಸ್ತ್ರಿಗಳಿದ್ದರು, ಒಬ್ಬ ಸರ್ದಾರ್ ಪಟೇಲ್ರಿದ್ದರು. ಪಟೇಲ್ ವಿಷಯ ನಾನು ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಪಟೇಲರು ಹುಟ್ಟಿದ ಊರಿನೊಳಗೆ ನಾನು ಬಾಡಿಗೆ ಮನೇಲಿದ್ದೆ. ನಾನು 6 ವರ್ಷ ಗುಜರಾತ್ನೊಳಗೆ ಸರ್ದಾರ್ ಪಟೇಲ್ ಯೂನಿವರ್ಸಿಟಿ ಲೆಕ್ಚರರ್ ಆಗಿದ್ದೆ. ಕರಮ್ಸದ್ ಅಂತ ಊರಿನ ಹೆಸರು, ಪಟೇಲ್ರು ಹುಟ್ಟಿದ ಊರು ಅದು. ಆವಾಗ ಯೂನಿವರ್ಸಿಟಿಲಿ ಇದನ್ನು ಕಟ್ಟಿರಲಿಲ್ಲ, ಏನು ಕ್ವಾರ್ಟರ್ಸ್ ಕಟ್ಟಿರಲಿಲ್ಲ. ಅಲ್ಲಿ ಒಂದು ಬಾಡಿಗೆ ಮನೇಲಿದ್ದೆ ನಾನು ಎಲ್ಲ ಕರಮ್ಸದ್ನೊಳಗೆ. ಅಲ್ಲಿ ಏನು ಹೇಳ್ತಾರೆ ಪಟೇಲ್ರ ಬಗ್ಗೆ, ಸರ್ದಾರ್ ಪಟೇಲ್ ಬಗ್ಗೆ ಅಂತಂದರೆ ಅದ್ಭುತವಾದ ಮನುಷ್ಯ ಅದು. ನಮಗೆ ಇಂಥವ್ರು ಇದ್ದರು ಆವಾಗ, ಈಗಿಲ್ಲ. ಈಗ ಮುಖ್ಯವಾಗಿ ಬೇಕಾದದ್ದು ನಮಗೇನು ಅಂದರೆ, ನಮ್ಮ ಮೌಲ್ಯಗಳನ್ನು ಪುನಃಸ್ಥಾಪನೆ ಮಾಡಿಕೊಳ್ಳೋದು ಅಂತಂದರೆ ಲೀಡರ್ಶಿಪ್ನಿಂದ ಅಷ್ಟೇ. ಲೀಡರ್ಶಿಪ್ಪು ಸರಿಯಾಗಿ ಇದ್ದರೆ ಸರ್ಕಾರದ ಅಧಿಕಾರಿಗಳು ಸರಿಯಾಗ್ತಾರೆ. ಸರ್ಕಾರದ ಅಧಿಕಾರಿಗಳು ಭ್ರಷ್ಟರು ಆಗಿರೋದಕ್ಕೆ ಕಾರಣ ಏನು ಅಂತಂದರೆ ಆ ಲೀಡರ್ಶಿಪ್ಪು. ನೀವು ದುಡ್ಡೆತ್ತಿ ನಮಗೆ ಸಪ್ಲೈ ಮಾಡಿ ಅಂತ ಯಾವಾಗ ಇವ್ರಿಗೆ ಬಿಡ್ತಾರೋ, ಜೇನು ಬಿಚ್ಚಿದವನು ಕೈ ನೆಕ್ಕಳಲ್ವ ಅನ್ನೋ ಗಾದೆ ಇದ್ದ ಹಾಗೆ ಇದು ಹಾಕೊಂಡು ಬರ್ತಾ ಇದೆ ಇದ್ರೊಳಗೆಲ್ಲ.
ಕಾದಂಬರಿಗಳು ತಾರ್ಕಿಕ ಅಂತ್ಯಗೊಂಡರೆ ಓದುಗನ ಅಂತಃಸ್ಫುರಣವನ್ನು ಕಲಕುವುದಿಲ್ಲವೇ? ಇಲ್ಲಿ ತಾರ್ಕಿಕ ಅನ್ನೋ ಶಬ್ದ ಐತಲ್ಲ, ಲಾಜಿಕಲ್ ಎಂಡಿಂಗ್ ಅಂತಲೇ ಇದರ ಅರ್ಥ. ಇಲ್ಲ, ನನಗೆ ಯಾರೋ ಒಂದು ಪ್ರಶ್ನೆ ಎಲ್ಲಿ ಈ ಸಲ ಅಕ್ಕ ಸಮ್ಮೇಳನದೊಳಗೆ ಅಮೆರಿಕಾದಲ್ಲಿ ಈ ನಮ್ಮ ಕೃಷ್ಣೇಗೌಡರು, ಎಂ ಕೃಷ್ಣೇಗೌಡರು ಅವರು ಒಂದು ಪ್ರಶ್ನೆ ಕೇಳಿದರು ನನಗೆ, ನೀವು ಏನು ನಿಮ್ಮ ಕಾದಂಬರಿಗೆ ಲಾಜಿಕ್ ಮುಖ್ಯನೋ ಕಲೆ ಮುಖ್ಯನೋ ಅಂತಂದರು. ನಾನು ಹೇಳಿದೆ ಕಲೆ ಮುಖ್ಯ, ನಂಗೆ ಲಾಜಿಕ್ ಮುಖ್ಯವಲ್ಲ ಅಂತ. ಅಂದರೆ ಅದು ಕಲೆ ಬೆಳೆಸ್ಕೊಂಡು ಹೋಗುತ್ತೆ, ತಾನಾಗೆ ಪಾತ್ರಗಳನ್ನು ನಡೆಸ್ಕೊಂಡು ಹೋಗುತ್ತೆ, ಅಂತರಂಗವನ್ನು ಶೋಧಿಸ್ಕೊಂಡು ಹೋಗುತ್ತೆ, ಆ ಎಮೋಷನ್ ತಾನೇ ಮುಂದಕ್ಕೆ ಮುಂದಕ್ಕೆ ತಗೊಂಡು ಹೋಗುತ್ತೆ. ನೀವು ಇದನ್ನು ಲಾಜಿಕ್ ಅಂತ ಅಂದರೆ ಸಿದ್ಧಾಂತ ಥಿಯರಿ ಬಂದ್ಬಿಡುತ್ತೆ. ಸಿದ್ಧಾಂತ ಥಿಯರಿ ಬಂದರೆ ಮುಗೀತು, ಅಲ್ಲಿಗೆ ಕಲೆ ಸತ್ತೋಯ್ತು ಅಂತಲೇನೆ. ಅದು ಕಲೆ ಇದಕ್ಕಿಂತ ಮೇಲಿಂದು. ನಿಮ್ಮ ಕೆಲವು ಕಾದಂಬರಿಗಳಲ್ಲಿ ವಿವಾಹದ ಚೌಕಟ್ಟನ್ನು ಮೀರಿ ಸಂಬಂಧಗಳನ್ನು ಸ್ತ್ರೀ ಮತ್ತು ಪುರುಷ ಪಾತ್ರಗಳು ಬೆಳೆಸುತ್ತಾರೆ. ಆದರೆ ಈ ಸಂಬಂಧಗಳನ್ನು ಪುರುಷ ಪಾತ್ರಗಳು, ಉದಾಹರಣೆಗೆ ಜಲಪಾತದ ಶ್ರೀಪತಿ, ಸ್ವಾಭಾವಿಕವಾಗಿ ಸ್ವೀಕರಿಸುತ್ತಾರೆ ಹಾಗೂ ಸ್ತ್ರೀ ಪಾತ್ರಗಳು ಅಪರಾಧಿ ಭಾವ ಹಾಗೂ ತಳಮಳದಿಂದ ನರಳುತ್ತಾರೆ. ಉದಾಹರಣೆಗೆ ಅಂಚುವಿನ ಅಮೃತ, ಯಾನದ ಉತ್ತರೆ, ಗ್ರಹಣದ ಸರೋಜ. ದಯವಿಟ್ಟು ಈ ದ್ವಂದ್ವ ಬೇಕೇ ಹೇಳುತ್ತೀರಾ? ಅದು ಆ ಕಾಲದ ಹೆಂಗಸರುಗಳು. ಸ್ತ್ರೀಯರ ಹೆರಿಗೆ ನೋವಿನ ಬಗ್ಗೆ ನೀವು ಬರೆದಿದ್ದೀರಿ, ಅದು ನಿಮಗೆ ಹೇಗೆ ಅನುಭವಕ್ಕೆ ಬಂತು? ಇದು ಪ್ರತಿಯೊಬ್ಬ ಲೇಖಕನಿಗೂ ಪಾತ್ರಗಳ ಅಂತರಂಗವನ್ನು ಹೊಗುವಂಥ ಒಂದು ಶಕ್ತಿ ಇರಬೇಕು. ಆ ಶಕ್ತಿ ಇದ್ದರೆ ಅದನ್ನು ಅನುಭವಿಸಿಯೇ ಬರೀಬಹುದು. ಆ ಶಕ್ತಿ ಇಲ್ಲದೆ ಹೋದರೆ ಬರೀ ಅದು ಸಪ್ಪೆ ಆಗೋಗ್ಬಿಡುತ್ತೆ ಬರವಣಿಗೆ. ಅಂದರೆ ಈ ಹೆರಿಗೋ ನನಗೆ ಎಷ್ಟೋ ಜನ ಕೇಳಿದ್ದಾರೆ, ಹೆರಿಗೆ ನೋವಿಂದ ನಾನು ನೀವು ಹೇಗೆ ಬರೆದ್ರಿ ಅಷ್ಟು ಚೆನ್ನಾಗಿ ಅಂತವ. It's A compliment. ನಾನೇನು ಹೇಳಲಿ, I thank you ಅಂತ ಹೇಳಿದ್ದೀನಿ ಅಷ್ಟೇ. ಆಯಿತು, ಈಗ 1 ಗಂಟೆ ಆಗ್ತಾ ಬಂತು. ಈಗ ಇವು ನೀವೇನಾದ್ರು ಪ್ರಶ್ನೆಗಳನ್ನು
ಕಾದಂಬರಿಗಳಲ್ಲೂ ಯಾವುದೋ ಒಂದು ಪಾತ್ರಕ್ಕೆ ಒಂದು ಶೂನ್ಯ ಭಾವದ ಒಂದು ಲೇಪ ಇದ್ದೇ ಇರುತ್ತೆ. ಅದು ನಿಮ್ಮಲ್ಲೂ ನಿಮಗೆ ಜೀವನದಲ್ಲಿ ಪರ್ಸನಲ್ ಆಗಿ ಅನುಭವ ಆಗಿದೆಯಾ ಒಂದು. ಎರಡನೇದು, ದೇವರು ಅವರ ಕಾದಂಬರಿಗಳನ್ನ ಅಂದ್ರೆ ಮಹಾಬ್ರಾಹ್ಮಣ, ಮಹಾದರ್ಶನ ಮತ್ತು ಮಹಾಕ್ಷತ್ರಿಯ ಓದಿದ್ರೆ, ನಿಮ್ಮ ಪರ್ವ ಓದಿದ್ರೆ ಆ ಥಿಂಕಿಂಗ್ ಪ್ರೋಸೆಸ್ ಎಲ್ಲೋ ಒಂದು ಹೋಲಿಕೆ ಕಾಣುತ್ತೆ, ಅದು ನಿಜನಾ? Thank you.
ಸಾಹಿತ್ಯ ಕೃತಿಯನ್ನು ಓದಿ ಅನುಭವಿಸಿದಾಗ ಒಂದು ಶೂನ್ಯ ಭಾವ ಬಂದೇ ಬರುತ್ತೆ. ಜೀವನದ ಬಗ್ಗೆ ಬಹಳ ಗಂಭೀರವಾಗಿ ನೀವು ಆಲೋಚನೆ ಮಾಡಿದಾಗ ಆ ಶೂನ್ಯಭಾವ ಬಂದೇ ಬರುತ್ತೆ. ಈ ಶೂನ್ಯಭಾವ ರಾಮಾಯಣದಲ್ಲೂ ಇದೆ. ರಾಮಾಯಣದಲ್ಲಿ ಕೊನೆಗೆ ಏನಿದೆ? ಸೀತೆ ಭೂಮಿ ಒಳಕ್ಕೆ ಹೋಗ್ಬಿಟ್ಲು ಕೊನೆಗೆ. ರಾಮ ಏನು ಮಾಡ್ದ? ಇಷ್ಟೆಲ್ಲ ಆದಮೇಲೆ ಇದರೊಳಗೆ ಎಷ್ಟೇ ನಾವು ಜೀವನದೊಳಗೆ ಎಲ್ಲ ಪಾಸಿಟಿವ್ ಆಗಿ ಇದ್ದು ಬೇಕಾದಷ್ಟು ಮಾಡಿದೆ, ದೊಡ್ಡ ಇದನ್ನು ಸಂಪಾದನೆ ಮಾಡಿದೆ, ದೊಡ್ಡ ಮನೆ ಕಟ್ಟಿದೆ, ಸಂಸಾರದಲ್ಲಿ ಸುಖವಾಗಿದ್ದೆ, ಮಕ್ಕಳು ಆದರೂ ಮರಿಗಳಾದರೂ ಮೊಮ್ಮಕ್ಕಳಾದರೂ ಎಲ್ಲಾದರೂ ಕೂಡ ಸಾಯುವ ಹಂತ ಬಂದಾಗ ಶೂನ್ಯಭಾವ ಎಲ್ಲವನಿಗೂ ಬರುತ್ತೆ ಅದರೊಳಗೆಲ್ಲ. ಆದ್ದರಿಂದ ನೀವು ಆಳವಾಗಿ ಹೋದರೆ ಯಾವುದೇ ಒಂದು ಸಾಹಿತ್ಯ ಕೃತಿಯೊಳಗೆ ಇದು ಬಂದೇ ಬರುತ್ತೆ. ಅದರಿಂದ ಅದರೊಳಗೆ ವಿಶೇಷ ಏನಿಲ್ಲ. ಆಮೇಲೆ ಇನ್ನೊಂದೇನು ನಿಮ್ಮ ಪ್ರಶ್ನೆ? ಅವ್ರ ಪುರಾಣಗಳ ಕಥೆಗಳಿದೆಯಲ್ಲ, ಆ ಕಥೆಗಳನ್ನು ಅವ್ರು ಅನುಸರಿಸಿದ್ದಾರೆ. ದೇವಡು ಕಾದಂಬರಿಗಳಲ್ಲಿ ಪುರಾಣದ ಕಥೆಗಳನ್ನೇ ಅವರು ಅನುಸರಿಸಿದ್ದಾರೆ. ಆದರೆ ನಾನು ಅದನ್ನು ಅನುಸರಿಸಿಲ್ಲ. ನಾನು ರಿಯಲಿಸ್ಟಿಕ್ ಆಗಿ ನೋಡಿದ್ದೀನಿ ಅದನ್ನು, ಆ ವಸ್ತುವನ್ನು ನಾನು ರಿಯಲಿಸ್ಟಿಕ್ ಆಗಿ ನೋಡಿದ್ದೇನೆ. ಆ ರಿಯಲಿಸ್ಟಿಕ್ ಆಗಿ ನೋಡಿದಾಗ ಅದು ಹಾಗೆ ಕಾಣುತ್ತೆ. ಅರ್ಥ ಆಯ್ತಾ ನಾನು ಹೇಳಿದ್ದು? ಹಾಂ.
ಯಾಕದು ಅಂತ ನನಗೆ ಅದು ಅರ್ಥ ಆಗಲಿಲ್ಲ. ಬಹುಶಃ ಅವನಿಗೆ ದೇವ್ರ ಮೇಲೆ ಅಷ್ಟೊಂದು ನಂಬಿಕೆ ಇಲ್ಲದೆ ಕೇವಲ ದೇವಾಲಯ ಪ್ರವೇಶಿಸಬೇಕು ಅನ್ನೋ ರೀತಿಲಿ ಬರ್ತಾನಲ್ಲ, ಆ ಭಾವನೆಯಿಂದ ಆ ರೀತಿ ಆಗುತ್ತಾ ಏನು ಅಂತ ನಂಗೆ ಅರ್ಥ ಆಗಿರಲಿಲ್ಲ. ದಯವಿಟ್ಟು.
ನೋಡಿ, ಅದು ಇವನು ಆ ದೇವರನ್ನು ಯಾವಾಗಲೂ ತಿರಸ್ಕರಿಸ್ತಾ ಇದ್ದಾನವನು. ಆದರೆ ಇವನ ಅನುಯಾಯಿಗಳೆಲ್ಲ ಭಗವಂತ ಭಗವಂತ ಅಂತ ಗಟ್ಟಿಯಾಗಿ ಕೂಗ್ತಾ ಇದ್ದಾರೆ ಇವನಿಗೆಲ್ಲ. ಇವನು ಯಾವುದನ್ನು ದ್ವೇಷಿಸ್ತಾ ಇದ್ದಾನೋ ಅದ್ರ ಒಳಗೆ ಅದನ್ನು ಇವನು ಒಳಗೇನೆ ಪ್ರೀತಿಸ್ತಾ ಇದ್ದಾನೆ ಅಂತ. It's a simple psychology ಅಷ್ಟೇ. ನೀವು ಫ್ರಾಯ್ಡ್, ಯೂಂಗ್ ಇವರನ್ನೆಲ್ಲ ನೀವು ಓದಿ ನಿಮಗೆ ಗೊತ್ತಾಗುತ್ತೆ. ಅದ್ರ ಸಿಂಪಲ್ ಸೈಕಾಲಜಿ ಅಷ್ಟೇ. ಆ ಕಾಲದ ಪಾತ್ರ ಅದು. ಅದನ್ನು ನಾನು ಬರೆದಷ್ಟು 46 ವರ್ಷ ಆಯಿತು ಅದನ್ನು. ಆದರೆ ಈ ಕಾಲದ ಪಾತ್ರ ಆಗಿರ್ಲಿಕ್ಕೆ ಇಲ್ಲ ಅದು. ಈ ಕಾಲದೊಳಗೆ ಇದನ್ನೆಲ್ಲನೂ ಅಂಬೇಡ್ಕರು ಇದು ಎಲ್ಲ ಇದನ್ನು ಸರಿಯಾಗಿ ಓದ್ಕೊಂಡಿದ್ದ ಕೆಲಸ ಅದನ್ನೆಲ್ಲ ರಿಜೆಕ್ಟ್ ಮಾಡುವಂಥದ್ದು ಅವ್ರಿಗೆ ಸರಿಯಾಗಿ ಇದು ಬಂದಿದೆ. ಅದರಿಂದ ಈ ಕಾಲದ ಪಾತ್ರವಾಗಿದ್ದರೆ ಅದು ಅವರು ಹಾಗೆ ತಲೆ ತಿರುಗಿ ಬೀಳ್ತಾ ಇರಲಿಲ್ಲ.
ನಾಯಿ ನೆರಳು
ಇದನ್ನು ಯಾರೋ ಹುಟ್ಟಿತ್ತು, ಆಮೇಲೆ ಅದರ ವಸ್ತು ಇದೆಯಲ್ಲ ಪುನರ್ಜನ್ಮ, ಇಂಥವೆಲ್ಲ ಪೇಪರ್ಗಳಲ್ಲೆಲ್ಲ ಬರ್ತಾ ಇತ್ತು ಅದು. ನಾನು ಅದನ್ನು ಓದಿದೆ. ಓದ್ದೋನು ಇದನ್ನು ಯಾಕೆ ಒಂದು ಕಾದಂಬರಿ ಬರೀಬಾರ್ದು ಅಂತ ಅನ್ನಿಸ್ತು, ಬರೆದೆ ಅಷ್ಟೇ. ಅದಕ್ಕೆ ನಾನೇನು ಅದಕ್ಕೆ ಕಾದಂಬರಿ
ಸ್ವಂತ ಅನುಭವ ಏನು ಇಲ್ವಾ?
ಇಲ್ಲ, ನನಗೇನು ಸರ್ಕಾರ
ಕಲ್ಪನೆಗೆ ಮಹತ್ವ ಇದ್ರೂ ಕೂಡ,
ಕೇಳ್ತಾ ಇಲ್ಲ.
ಕಲ್ಪನೆಗೆ ಮಹತ್ವ ಇದ್ರೂ ಕೂಡ ಕಲ್ಪನೆಯಲ್ಲೇ ಮನಸ್ಸನ್ನ ತೇಲಿಸಿ ಬಿಡುವಂತಹ ಕೆಲಸ ಮಾಡೋದಕ್ಕಿಂತ ಆ ಕಾದಂಬರಿ ವಾಸ್ತವಿಕವಾಗಿ ನಡೆದಿದೆ ಅಂತ ಅನ್ನೋ ಅನುಭವ ನಮ್ಗೆ ಸಿಗುತ್ತೆ. ಒಂದ್ ಎಕ್ಸಾಂಪಲ್ ಅಂತಂದ್ರೆ, ಈಗ ಮಹಾಭಾರತವನ್ನ ಓದಿದ್ರೆ ಅದು ಕಲ್ಪನೆಯಲ್ಲೇ ತೇಲಿಸಿಬಿಟ್ಟಂಗ ಅನ್ಸುತ್ತೆ. ಈ ತರದ ಪಾತ್ರಗಳು ನಿಜವಾಗ್ಲೂ ಇರಕ್ ಸಾಧ್ಯ ಇಲ್ಲ, ವಾಸ್ತವ ಸ್ಥಿತಿನಲ್ಲಿ ನಮ್ಮ ಕಣ್ಣೆದುರಿಗೆ ಇರಕ್ ಸಾಧ್ಯ ಇಲ್ಲ. ಬಟ್ ಕಲ್ಪನೆಯಲ್ಲಿ ಮಾತ್ರ ಇದು ಸಿಗಕ್ ಸಾಧ್ಯ ಅಂತ ಅನ್ನೋ ಕಲ್ಪನೆಯಲ್ಲೇ ತೇಲಿಸುವಂತ ಕೆಲಸ ಮಾಡುತ್ತೆ. ಆದ್ರೆ ನಿಮ್ಮ ಕಾದಂಬರಿಗಳಲ್ಲಿ ಆದಷ್ಟು ಅದು ವಾಸ್ತವಕ್ಕೆ ಹತ್ತಿರವಾಗಿ ನಡೆದಿರುವಂತದ್ದು, ವಾಸ್ತವಿಕವಾಗೇ ಇರುವಂತಹ ಒಂದು ಮನಸ್ಸು, ಒಂದು ವಾಸ್ತವದ ಕಡೆಗೆ ಎಳಿತಾ ಇದೆ ಅನ್ನೋ ಒಂದು ಸ್ಥಿತಿ ಇದೆ. ಯಾಕೆ ಈ ತರ ನಿಮ್ಮ ಕಾದಂಬರಿಗಳು ಹೀಗೆ ಮೂಡಿ ಬರ್ತವೆ?
ನೋಡಿ, ಈಗಿನ ಪುರಾಣ ಕಾಲದ ಓದುಗರು ಅವ್ರಿಗೆ ಈ ಪುರಾಣಗಳನ್ನೆಲ್ಲ ಅವ್ರು ನಂಬಿಡ್ತಾ ಇದ್ರು. ಈಗ ಅದನ್ನು ಯಾರೂ ನಂಬುವುದಿಲ್ಲ. ನಾನು ಪರ್ವವನ್ನು ಈಗಿನ ಅಂದರೆ 20ನೇ ಶತಮಾನದ ಕೊನೆಯ ಭಾಗದ ಓದುಗರು ಅನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನಾನು ಬರೆದೆ. ನಾನೇ 20ನೇ ಶತಮಾನದ ಕೊನೆಯ ಭಾಗದವನು. ಬರೀ ಅವರನ್ನ ದೃಷ್ಟಿಯಲ್ಲಿ ಇಟ್ಕೊಂಡಿರೋದೇನಂತೆ, ನಾನೇ 20ನೇ ಶತಮಾನದ ಕೊನೆ ಭಾಗದವನು, ನನ್ನ ಮೆಂಟಲ್ ಮೇಕಪ್ಪೇ ಅಂಥದ್ದಾಗಿ ಆಗಿದ್ದರಿಂದ ನಾನು ಅದನ್ನು ಬರೆದೆ. ಅದಕ್ಕೆ ಆದದ್ರಿಂದ ಜನಕ್ಕೆ ಹಿಡಿದಿದೆ ಅದು. ನಾನು ಯಥಾ ಪ್ರಕಾರ ಇದರೊಳಗೆ ಕುಮಾರವ್ಯಾಸ ಭಾರತದ ರೀತಿಯಲ್ಲೋ ಅಥವಾ ದೇವಡು ಕಾದಂಬರಿಯ ರೀತಿಯಲ್ಲೋ ನಾನು ಅದನ್ನು ಬರೆದಿದ್ದರೆ ಅವ್ರು ಯಾರಿಗೂ ಹಿಡಿತಾನೆ ಇರಲಿಲ್ಲ ಅದು. ನನ್ನ ಮುಖ್ಯವಾದಂಥ ಉದ್ದೇಶ ಏನಿತ್ತು ಅಂತಂದರೆ, ಮಹಾಭಾರತದ ವಸ್ತು ಮತ್ತು ಪಾತ್ರಗಳ ನಿಜವನ್ನು ಹುಡುಕೋದು ನನಗೆ ಬೇಕಾಗಿತ್ತು. ನಾನು ಅದನ್ನು ಅದರ ನಿಜ ಹುಡುಕೋಕ್ಕೆ ನಾನು ಅದನ್ನು ಬರೆದದ್ದು. ಉದಾಹರಣೆಗೆ ಇವಳು ದ್ರೌಪದಿ, ಅವಳು ಇದಾಗಿದ್ದು ಸಂತೋಷವಾಗಿದ್ಲ, 5 ಜನ ಗಂಡಂದ್ರನ್ನ ಕಟ್ಕೊಂಡು 5 ಜನನೂ ಅವಳು ಒಂದೇ ಸಮವಾಗಿ ಪ್ರೀತಿಸೋಕೆ ಸಾಧ್ಯವಾಗಿ ಆಗಿತ್ತ? ಯಾರಿಗೂ ಸಾಧ್ಯವಿಲ್ಲ ಅದು. ಈಗ ಒಬ್ಬ ಗಂಡಸು 5 ಜನ ಹೆಂಡ್ರನ್ನ ಕಟ್ಕೊಂಡಿದ್ರೆ ಅವನು 5 ಜನ ಹೆಂಡ್ರನ್ನು ಒಂದೇ ಸಮ ಪ್ರೀತಿಸೋಕೆ ಅವನಿಗೆ ಸಾಧ್ಯವಾಗುತ್ತಾ? ಇಲ್ಲ, ಆಗೋಲ್ಲ ಅದರೊಳಗೆಲ್ಲ. ಸೊ ಇದನ್ನು ನಾನು ದೃಷ್ಟಿಲಿ ಇಟ್ಕೊಂಡು ನಾನು ನಿಜ ಅನ್ನೋ ರೀತಿಯೊಳಗೆ ನಾನು ಅದನ್ನು ಪಾತ್ರವನ್ನು ಅನ್ವೇಷಣೆ ಮಾಡೋಕ್ಕೆ ಹೋದೆ. ಅದಕ್ಕದು ಹೆಚ್ಚು ಇದಾಗಿದೆ, ಟಚ್ ಆಗುತ್ತೆ ನಿಮಗೆ.
ಇವನು ಅಷ್ಟೇನೆಯ, ಈ ಧರ್ಮರಾಜನ್ನ ಮೊದಲೆಲ್ಲಾನು ಇದು ವ್ಯಾಸರು ಅಷ್ಟೇ, ಕುಮಾರ ವ್ಯಾಸನು ಅಷ್ಟೇ, ಇವರೆಲ್ಲ ಧರ್ಮರಾಜನ್ನ ಅವನು ಮಾಡಿದ್ದೆಲ್ಲ ಸರಿ, ಮಾಡಿದ್ದೆಲ್ಲ ಸರಿ, ಧರ್ಮದ ಏನು ಸಾಕಾರ ಅಂತಲೆಲ್ಲ ಅವರೆಲ್ಲ ಹೇಳ್ಕೊಂಡೇ ಬಂದರು. ಅದಕ್ಕೆ ನಾನು ನಿಜವಾಗಿ ಅದನ್ನು, ನನಗೆ ಯಾರೋ ಒಬ್ಬರು ಮಹಿಳೆ ಕೇಳಿದ್ರು ಇದಕ್ಕೆಲ್ಲ, ನೀವು ಯಾಕೆ ಧರ್ಮರಾಜನ ಪಾತ್ರವನ್ನು ಆ ರೀತಿ ಕೆಡಿಸ್ಕೂರಿಸ್ಬಿಟ್ರಿ ಅಂತ ಕೇಳಿದ್ರು. ಆಮೇಲೆ ಏನಮ್ಮ ಏನು ಕೆಡಿಸಿದ್ದೀನಿ ಹಾಗೆ ಅಂತ, ಅವನನ್ನೇನು ಸಾಧಾರಣ ಮನುಷ್ಯನ ಮಾಡಿಬಿಟ್ಟಿದ್ರಲ್ಲ ಅಂತ ಅಂದರು. ಆಯಿತು, ನಿಮಗೆ ಮದುವೆ ಆಗುವಂಥ ಮಗಳೇನಾರು ಇದ್ದಾಳ ಅಂತ ಕೇಳಿದೆ. ಇದ್ದಾಳೆ ಅಂತ ಅಂದರು. ಈ ಧರ್ಮರಾಜನ ಥರದೊಳಗೆ ಈ ಇಸ್ಪೀಟ್ ಚಟ ಇರುವಂಥ ಯಾವ್ದಾದ್ರು ಗಂಡಸು ನಿಮ್ಮ ಗಂಡು ನಿಮಗೆ ಸಿಕ್ಕಿದ್ರೆ ಅವನಿಗೆ ಕೊಟ್ಟು ಮದುವೆ ಮಾಡ್ತೀರಾ ನಿಮ್ಮ ಮಗಳನ್ನ ಅಂತ ಕೇಳಿದೆ. ಅದೇ ಕೊಡೋಕ್ಕಾಗತ್ತೆ ಅಂತಂದ್ರು. ಮತ್ತೆ ಅಲ್ಲಿಗೆ ಧರ್ಮರಾಜನ ಪಾತ್ರ ಏನು? ಅವನು ಒಂದು ಯುದ್ಧ ಗೆದ್ದಿದ್ದಾನ, ತಮ್ಮಂದ್ರೆಲ್ಲ ಯುದ್ಧ ಮಾಡಿ ತಂದ ರಾಜ್ಯವನ್ನೆಲ್ಲ ಇಸ್ಪೀಟ್ ಆಡ್ದ. ಅದನ್ನು ಏನು ಒಂದ್ಸಲಿ ಆಡ್ದ, ಎಲ್ಲನೂ ಕೊಟ್ಬಿಟ್ಟ. ಆಮೇಲೆ ಇವನು ಕರೆದ, ಯಾರು ಧೃತರಾಷ್ಟ್ರ ಕರೆದ, ವಾಪಸ್ ಕೊಟ್ಟ, ಮತ್ತೆ ಹೋಗಿ ಎಲ್ಲನೂ ಇಟ್ಟ, ಆಡ್ದ, ಎಲ್ಲನೂ ಬಂದ. ಏನಿದೆ ಇದು ಅವನಿಗೆ? ಅವನು ಕಂಡ್ರೆ ಅವನಿಗೆ ದ್ರೌಪದಿಗೆ ಯಾವ ರೀತಿ ಪ್ರೀತಿ ಹುಟ್ಟೋದಕ್ಕೆ ಸಾಧ್ಯ? ಇಲ್ಲಿ ಒಂದು ಇದರೊಳಗೆ ವಿರಾಟ್ ನಗರದಲ್ಲಿ ಆ ಕೀಚಕ ದ್ರೌಪದಿಯನ್ನ ಕೆಣಕೋಕ್ಕೆ ಹೋದಾಗ ಇವನು ಅರ್ಜುನ, ಇಲ್ಲ ನಾವು ಅಣ್ಣ ಹೇಳ್ದ ಕೇಳಬೇಕು ಅಂತ ಹೇಳ್ದ. ಭೀಮ ಹೋಗಿ ಅವನನ್ನು ಅವತ್ತೇ ರಾತ್ರಿ ಅವನನ್ನು ಕೊಂದಾಕ್ತಾರ್ಲಾಗೆ. ಅವಳಿಗೆ ಯಾರ ಮೇಲೆ ಪ್ರೀತಿ ಹುಟ್ಟಬೇಕು? ಇವನೊಬ್ಬ ಇದ್ದಾನೆ ನನ್ನ ಭಾವನೆಯನ್ನು ಅರ್ಥ ಮಾಡ್ಕೊಂಡು. ಸಹಜವಾಗಿ ಇವೆಲ್ಲ ನಾವೇ. ಸೊ ಮಹಾಭಾರತದೊಳಗಿರುವಂಥ ಪಾತ್ರಗಳ ಡೀಟೇಲ್ಗಳನ್ನು ತಗೊಂಡು ನನ್ನ ಇಂಟರ್ಪ್ರಿಟೇಷನ್ ಬೇರೆ ಮಾಡಿದ್ದೀನಿ.
ಮುಂದೆ ಒಂದು ದಿವಸದಲ್ಲಿ ಜಾತಿಯ ಈ ನಿರ್ನಾಮ ಅಂದ್ರೆ ನಿಧಾನವಾಗಿ ಆಗ್ಬಹುದು, ಅದರ ಪ್ರಭಾವ ನಮ್ಮ ಸಮಾಜದಲ್ಲಿ ಬೀರಬಹುದು ಅಂತ. ಆದ್ರೆ ಇಷ್ಟು ವರ್ಷಗಳು ಅದಕ್ಕಿಂತ ಹೆಚ್ಚಾಗಿ ಈಗ ಸೋಷಿಯಲ್ ನೆಟ್ವರ್ಕಿಂಗ್ ಸೈಟ್ ಅಲ್ಲಿ ಮುಂದುವರೆದವರು ಅನ್ನುವಂಥವ್ರು ಜಾಸ್ತಿ ಜನ ಇದ್ದಾರೆ. ಆದ್ರೆ ಅಲ್ಲಿ ಯಾವುದೇ ಒಂದು ವಿಷಯಗಳ ಮೇಲೆ ಚರ್ಚೆ ನಡೆಯುವಾಗ ಅದು ವಿಷಯಾಧಾರಿತಕ್ಕಿಂತ ಜಾಸ್ತಿ ಜಾತಿ ಆಧಾರಿತವಾಗಿ ನಡೀತಾ ಇದೆ. ಉದಾಹರಣೆಗೆ ಅಲ್ಲಿ ಬ್ರಾಹ್ಮಣರು ಅಂತ ಹೇಳುವಾಗ ಬ್ರಾಹ್ಮಣರನ್ನು ಬೈಬೇಕಾದ್ರೆ ಹಿಂದೂಗಳಲ್ಲಿರುವ ಉಳಿದ ಎಲ್ಲಾ ಪಂಗಡಗಳು ಒಟ್ಟು ಸೇರಿಕೊಂಡು ಬ್ರಾಹ್ಮಣರೇ ಏನೋ ಒಂದು ಅಸ್ಪೃಶ್ಯರು ಅಂತ ಹೇಳುವ ರೀತಿಯಲ್ಲಿ ಮಾತಾಡ್ತಾರೆ. ಅದಕ್ಕೊಂದು ಕಾರಣ ಕೊಡೋದು ಪುರೋಹಿತಶಾಹಿ ಅಂತ. ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ಕಾಲದಲ್ಲಿ ಪುರೋಹಿತಶಾಹಿ ಅಂತ ಇತ್ತೋ ಏನೋ, ಬ್ರಾಹ್ಮಣರಿಂದ ದೌರ್ಜನ್ಯ ನಡೆದಿತ್ತೋ ಏನೋ, ಅದರ ಪಾಪವನ್ನ ನಾವ್ಯಾಕೆ ಈಗ ಅನುಭವಿಸ್ಬೇಕು? ನಮಗೆ ಯಾಕೆ ಈ ರೀತಿಯ ಒಂದು ರೀತಿಯ ಇನ್ಸಲ್ಟಿಂಗ್ ಆಗಿ ಮಾತಾಡ್ತಾರೆ? ಅದನ್ನ ನಾವು ಯಾವ ರೀತಿ ಎದುರಿಸಬಹುದು ಅಂತ.
ಈಗ ನಾನು ಮೊದಲೇ ಹೇಳಿದೆ ನಿಮಗೆ, ಇವೆಲ್ಲ ಈ ಥರದ ಸಿದ್ಧಾಂತಗಳು, ಈ ಬೈಗಳುಗಳು ಇವೆಲ್ಲ ಇದೆಯಲ್ಲ, ಇದು ಯೂನಿವರ್ಸಿಟಿಗಳಲ್ಲಿ ಇರುವಂಥ ಆರ್ಟ್ಸ್ ಫ್ಯಾಕಲ್ಟಿಲೇ ಹೆಚ್ಚಾಗಿ ಇವೆಲ್ಲ ಬರೋದು. ಆರ್ಟ್ಸ್ ಫ್ಯಾಕಲ್ಟಿಲೇ ಅಂದರೆ ಸಾಹಿತ್ಯ, ಸೋಷಿಯಾಲಜಿ, ಎಕನಾಮಿಕ್ಸು ಇಲ್ಲೇ ಬರೋದು. ನೀವು ಎಂಜಿನಿಯರಿಂಗ್ ಕಾಲೇಜಿಗೆ ಹೋದರೆ ಈ ಪುರೋಹಿತ್ ಶಾಹಿ, ಆ ಬೈಗ್ಲ ಈ ಬೈಗ್ಲ ಯಾವ ಹುಡುಗನಿಗೂ ಅವನ ತಲೆಗೆ ಬರೋದೇ ಇಲ್ಲ. ಅವನೇನಂತಂದರೆ ಅವನು ಸರಿಯಾಗಿ ಮ್ಯಾಥಮೆಟಿಕ್ಸ್ನೊಳಗೆ ಇದರೊಳಗೆ ಫಿಸಿಕ್ಸ್ ಕೆಮಿಸ್ಟ್ರಿಲಿ ಮಾರ್ಕ್ಸ್ ತಗೋಬೇಕು, ಇಂಜಿನಿಯರಿಂಗ್ನಲ್ಲಿ ಸೀಟ್ ಸಂಪಾದನೆ ಮಾಡಬೇಕು, ಬೆಳಗ್ಗಿಂದ ಸಾಯಂಕಾಲ ತನಕ ಅವನು ಓದಬೇಕು, ಆಮೇಲೆ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಅವನು ಸೆಲೆಕ್ಟ್ ಆಗಬೇಕು, ಇಲ್ಲದೆ ಹೋದರೆ ಮುಂದಕ್ಕೆ ಅವನು ಹೋಗಿ ಅವನಿಗೆ ತಲೆಗೆ ಹೋಗಲ್ಲ. ಈ ಆರ್ಟ್ಸ್ ಫ್ಯಾಕಲ್ಟಿಲಿ ಇರುವಂಥ ಹುಡುಗರುಗಳು, ಆರ್ಟ್ಸ್ ಫ್ಯಾಕಲ್ಟಿಲಿ ಇರುವಂಥ ಮೇಸ್ಟ್ರುಗಳೇ ಇವೆಲ್ಲ ಈ ಯೂಸ್ಲೆಸ್ ಇದನ್ನು ಥಿಯರಿಗಳನ್ನೆಲ್ಲ ಅವರು ಮಾಡಿಕೊಂಡು ಬಂದಿರೋದು. ಮದುವೆ ವಿಷಯಕ್ಕೆ ಬಂದರೆ ನಿಮಗೆ ಚೆನ್ನಾಗಿ ಅರ್ಥವಾಗುವಂಥ ಉದಾಹರಣೆನೇ ನಾನು ಕೊಡ್ತೇನೆ. ಇದು ಎಲ್ಲ ಕಡೆಗೂ ಬಂದಿದೆ, ಇವಾಗ ಬರ್ತಾ ಇದೆ. ಹವೀಕರು ಅಂತ ಅನ್ನುವಂಥ ಒಂದು ಜನಾಂಗ ಇದ್ದಾರೆ. ಈ ಶಿವಮೊಗ್ಗ ಜಿಲ್ಲೆ ಸೊರಬ ಅಂಥ ಕಡೆಯಲ್ಲಿರುವಂಥ ಹವೀಕರಿಗೆ ಹೆಣ್ಣೇ ಸಿಕ್ಕಲ್ಲ. ಯಾಕೆ ಅಂತ ಅಂದರೆ ಆ ಹವೀಕ ಜನಾಂಗದ ಹೆಣ್ಣುಗಳು ತೋಟ ಮಾಡಿಕೊಂಡು ಕಾಡಿನ ಮಧ್ಯದೊಳಗೆ ತೋಟ ಮಾಡ್ಕೊಂಡಿರೋನನ್ನು ಮದುವೆ ಆಗೋಕೆ ಅವ್ರು ಇಷ್ಟಪಡಲ್ಲ. ಅವ್ರು ತೋಟ ಮಾಡ್ಕೊಂಡಿದ್ರೆ ಅವ್ರಿಗೆ ಅನ್ನ ಬಟ್ಟೆ ನೇರ್ಪಾಗೆ ಇರಬಹುದು ಅವರು, ಆದರೆ ಹುಡುಗಿಯರಿಗೆ ಇಷ್ಟ ಇಲ್ಲ. ಯಾಕೆಂದ್ರೆ ಹುಡುಗಿಯರಿಗೂ ಓದಿಸ್ಬಿಟ್ಟಿದ್ದಾರೆ ಅವರು. ಅವರೆಲ್ಲನೂ ಈಗ ಯಾವ ಜಾತಿ ಆದರೂ ಸರಿ ನಮಗೊಂದು ಹೆಣ್ಣು ಸಿಕ್ಕಿದ್ರೆ ಸಾಕು ಅಂತ 35, 40, 45 ವರ್ಷ ವಯಸ್ಸಿನ ಹವೀಕ ಗಂಡುಗಳು ಈಗ ಬೇರೆ ಜಾತಿಯಲ್ಲಿ ಮದುವೆ ಮಾಡ್ಕೋತಾ ಇದ್ದಾರೆ. ಇಲ್ಲಿ ಮೈಸೂರಿನೊಳಗೇನೆ ಈ ಯಾವುದು ಈ ದಿಕ್ಕಿಲ್ಲದಂಥ ಹೆಣ್ಮಕ್ಳುಗಳನ್ನ ಸರ್ಕಾರದವ್ರು ಇದು ಮಾಡಿ ತಂದು ಅವ್ರನ್ನ ಓದಿಸಿ ಹಾಸ್ಟೆಲ್ನಲ್ಲಿ ಇಟ್ಟು ಇವೆಲ್ಲ ಮಾಡುವಂಥ ಒಂದು, ಆಮೇಲೆ ಹುಡುಗಿನೂ ಕೇಳಿ ಏಜ್ ಡಿಫ್ರೆನ್ಸು ಇರುತ್ತೆ.